ಸಲ್ಲಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅರ್ಜಿ ವಿಚಾರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಚಿವ ಭೈರತಿ ಸುರೇಶ್ ಹಾಗೂ ಸಿಎಂ ಸಿದ್ದರಾಮಯ್ಯವರ ಪತ್ನಿಗೆ ಇಡಿಯಿಂದ ನೋಟಿಸ್ ಜಾರಿಯಾಗಿದೆ. ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಆದರೆ ಇದರ ನಡುವೆ ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅದು ಕೂಡ ಇವತ್ತು ಮಧ್ಯಾಹ್ನ ವಿಚಾರಣೆ ನಡೆಯುತ್ತೆ. ಸೊ ಇಡಿ ನೋಟಿಸ್ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೊರೆ ಹೋಗಿರುವಂಥ ಭೈರತಿ ಸುರೇಶ್ ಹಾಗೂ ಸಿದ್ದರಾಮಯ್ಯವರ ಪತ್ನಿ. ಸೊ ಇವತ್ತು ಮಧ್ಯಾಹ್ನ ಅದು ವಿಚಾರಣೆ ನಡೆಯುತ್ತೆ. ವಿಚಾರಣೆಯನ್ನು ನಡೆಸುವಂಥ ಪೀಠ ಒಂದು ವೇಳೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಹೈಕೋರ್ಟ್ ಪೀಠ ಏನಾದರೂ ಸಮ್ಮತಿಸಿದ್ರೆ, ಇಬ್ಬರು ಅಂದ್ರೆ ಅರ್ಜಿಯನ್ನು ವಜಾಗೊಳಿಸ್ತು ಅಂತಂದ್ರೆ ಇಬ್ಬರು ವಿಚಾರಣೆಗೆ ಹಾಜರಾಗಬೇಕು. ನೋಡಿ, ಆಪ್ಷನ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಇಡಿ ಅವರು ವಿಚಾರಣೆಗೆ ಹಾಜರಾಗಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗಷ್ಟೇ. ಇದನ್ನು ಪ್ರಶ್ನಿಸಿ ಇಬ್ಬರು ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಲ್ಲಿ ನೋಡಿ ಆಪ್ಷನ್ ಏನಿದೆ, ಒಂದು ಅರ್ಜಿಯನ್ನು ವಜಾಗೊಳಿಸ್ಬೋದು. ವಜಾಗೊಳಿಸಿದಾಗ ಏನಾಗುತ್ತೆ, ಇಬ್ಬರು ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಅಥವಾ ಸ್ವಲ್ಪ ದಿನ ಹಾಗೆ ಸ್ಟೇ ಇಡಿ ಅಂತೇಳಿ ಅಡ್ಜರ್ನ್ ಮಾಡ್ಬೋದು. ಅಂದರೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಂತಾಗುತ್ತೆ. ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಎರಡು ಆಪ್ಷನ್ ಹೇಳ್ತಾ ಇದ್ದೆ. ಒಂದು ಅರ್ಜಿ ವಜಾ ಆಗ್ಬೋದು ಅಥವಾ ಅಡ್ಜರ್ನ್ ಆಗ್ಬೋದು. ಅದನ್ನು ಬಿಟ್ಟು ಏನು ಅವಕಾಶಗಳಿದೆ?
ಅಂದ್ರೆ ಈಗ ಏನು ಇಡಿ ಅಧಿಕಾರಿಗಳಿಂದ ಸಿಎಂ ಪತ್ನಿ ಪಾರ್ವತಿ ಮತ್ತೆ ಬೈರತಿ ಸುರೇಶ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿದೆ. ಈ ವಿಚಾರದಲ್ಲಿ ಈಗ ಅವರು ಇಬ್ಬರು ಸಹ ಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅಲ್ಲಿ ಎರಡೇ ಆಪ್ಷನ್, ಒಂದು ಕೋರ್ಟ್ ಏನಾದರೂ ಆರು ಅರ್ಜಿದಾರರಾದಂಥ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಪಾರ್ವತಿ ಅವರ ಪರ ವಕೀಲರು ಏನು ವಿಚಾರಗಳಿಗಾಗಿ ಅವರನ್ನ ತನಿಖೆಗೆ ಹೋಗದಂತೆ ತಡಿಬೇಕು ಅನ್ನೋ ವಿಚಾರಗಳನ್ನ ಮಾಡಿರ್ತಾರೆ. ಅದನ್ನ ಪರಿಗಣನೆ ಮಾಡಿ ಹೈಕೋರ್ಟ್ ಇಲ್ಲ ಇವರು ವಿಚಾರಣೆಯ ಅವಶ್ಯಕತೆ ಇಲ್ಲ ಅಂತ ಸೂಚಿಸಿದ್ದೆ ಆದ್ರೆ ಅವರು ವಿಚಾರಣೆಗೆ ಹೋಗಿಸ್ತಿರಲ್ಲ, ಇಲ್ಲಾಂದ್ರೆ ಆ ಅರ್ಜಿಯನ್ನ ವಜಾ ಮಾಡಲಾಗಿದೆ, ನೀವು ವಿಚಾರಣೆಗೆ ಸ್ಪಂದಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿದ್ದೆ ಆದ್ರೆ ಇಬ್ರು ಸಹ ಇಡೀ ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಅಲ್ಲದೆ ಒಂದೆರಡು ಮೂರು ಬಾರಿ ವಿಚಾರಣೆಗೆ ಹಾಜರಾಗದೆ ರಿಯಾಯಿತಿಯನ್ನು ತೆಗೆದುಕೊಂಡು ಆ ಅಂತರದಲ್ಲಿ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ವಿಭಾಗೀಯ ಪೀಠ ಅಥವಾ ಸುಪ್ರೀಂ ಕೋರ್ಟ್ನಲ್ಲೂ ಅರ್ಜಿಯನ್ನು ಹಾಕಿ ಅಲ್ಲಿ ಸಹ ರೆಮಿಡಿಯನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಏನು ಅರ್ಜಿ ವಿಚಾರಣೆಗೆ ಹೋಗದೇ ಇರೋದಕ್ಕೆ ಪ್ರಯತ್ನವನ್ನ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಮಾಡ್ಬೋದು. ಆದ್ರೆ ಇವತ್ತು ಮಧ್ಯಾಹ್ನ 2:30ಕ್ಕೆ ಏನು ವಿಚಾರಣೆ ಆಗುತ್ತೆ ಮತ್ತೆ ಇಡಿಯಿಂದ ಮಾಹಿತಿ ಏನ್ ಬರುತ್ತೆ, ಯಾವ ಒಂದು ಉದ್ದೇಶಕ್ಕೆ ಇಬ್ಬರಿಗೂ ನೋಟಿಸ್ ಕೊಡಲಾಗಿದೆ ಮತ್ತೆ ಇವರು ಯಾಕೆ ಈ ನೋಟಿಸ್ ವಿಚಾರಣೆಗೆ ಹೋಗೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ಇವತ್ತು 2:30ಗೆ ಏನು ಜಸ್ಟಿಸ್ ಎಂ ನಾಗಪ್ರಸನ್ನ ಪೀಠದಲ್ಲಿ ವಿಚಾರಣೆ ಆಗುತ್ತೆ. ಈ ವೇಳೆ ಬಹಿರಂಗ ಆಗುವಂಥದ್ದು Nagendra.
Okay, thank you Nagaraj ನಿಮ್ಮೆಲ್ಲ ಮಾಹಿತಿಗಾಗಿ. ಸಲ್ಲಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅರ್ಜಿ ವಿಚಾರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಚಿವ ಭೈರತಿ ಸುರೇಶ್ ಹಾಗೂ ಸಿಎಂ ಸಿದ್ದರಾಮಯ್ಯವರ ಪತ್ನಿಗೆ ಇಡಿಯಿಂದ ನೋಟಿಸ್ ಜಾರಿಯಾಗಿದೆ. ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಆದರೆ ಇದರ ನಡುವೆ ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅದು ಕೂಡ ಇವತ್ತು ಮಧ್ಯಾಹ್ನ ವಿಚಾರಣೆ ನಡೆಯುತ್ತೆ. ಸೊ ಇಡಿ ನೋಟಿಸ್ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೊರೆ ಹೋಗಿರುವಂಥ ಭೈರತಿ ಸುರೇಶ್ ಹಾಗೂ ಸಿದ್ದರಾಮಯ್ಯವರ ಪತ್ನಿ. ಸೊ ಇವತ್ತು ಮಧ್ಯಾಹ್ನ ಅದು ವಿಚಾರಣೆ ನಡೆಯುತ್ತೆ.
ವಿಚಾರಣೆಯನ್ನು ನಡೆಸುವಂಥ ಪೀಠ ಒಂದು ವೇಳೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಹೈಕೋರ್ಟ್ ಪೀಠ ಏನಾದರೂ ಸಮ್ಮತಿಸಿದ್ರೆ, ಇಬ್ಬರು ಅಂದರೆ ಅರ್ಜಿಯನ್ನು ವಜಾಗೊಳಿಸ್ತು ಅಂತಂದರೆ ಇಬ್ಬರು ವಿಚಾರಣೆಗೆ ಹಾಜರಾಗಬೇಕು. ನೋಡಿ, ಆಪ್ಷನ್ ಏನಿದೆ ಅಂತ ಹೇಳ್ತೀನಿ ನೋಡಿ. ED ಅವರು ವಿಚಾರಣೆಗೆ ಹಾಜರಾಗಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗಷ್ಟೇ. ಇದನ್ನು ಪ್ರಶ್ನಿಸಿ ಇಬ್ಬರು ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಲ್ಲಿ ನೋಡಿ ಆಪ್ಷನ್ ಏನಿದೆ, ಒಂದು ಅರ್ಜಿಯನ್ನು ವಜಾಗೊಳಿಸ್ಬೋದು. ವಜಾಗೊಳಿಸಿದಾಗ ಏನಾಗುತ್ತೆ, ಇಬ್ಬರು ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಅಥವಾ ಸ್ವಲ್ಪ ದಿನ ಹಾಗೆ ಸ್ಟೇ ಇಡಿ ಅಂತೇಳಿ ಅಡ್ಜರ್ನ್ ಮಾಡ್ಬೋದು, ಅಂದರೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಂತಾಗುತ್ತೆ. ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಎರಡು ಆಪ್ಷನ್ ಹೇಳ್ತಾ ಇದ್ದೆ, ಒಂದು ಅರ್ಜಿ ವಜಾ ಆಗ್ಬೋದು ಅಥವಾ ಅಡ್ಜರ್ನ್ ಆಗ್ಬೋದು. ಅದನ್ನು ಬಿಟ್ಟು ಏನು ಅವಕಾಶಗಳಿದೆ?
ಅಂದ್ರೆ ಈಗ ಏನು ED ಅಧಿಕಾರಿಗಳಿಂದ ಸಿಎಂ ಪತ್ನಿ ಪಾರ್ವತಿ ಮತ್ತೆ ಬೈರತಿ ಸುರೇಶ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿದೆ. ಈ ವಿಚಾರದಲ್ಲಿ ಈಗ ಅವರು ಇಬ್ಬರು ಸಹ ಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅಲ್ಲಿ ಎರಡೇ ಆಪ್ಷನ್, ಒಂದು ಕೋರ್ಟ್ ಏನಾದರೂ ಆರು ಅರ್ಜಿದಾರರಾದಂಥ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಪಾರ್ವತಿ ಅವರ ಪರ ವಕೀಲರು ಏನು ವಿಚಾರಗಳಿಗಾಗಿ ಅವರನ್ನ ತನಿಖೆಗೆ ಹೋಗದಂತೆ ತಡಿಬೇಕು ಅನ್ನೋ ವಿಚಾರಗಳನ್ನ ಮಾಡಿರ್ತಾರೆ. ಅದನ್ನ ಪರಿಗಣನೆ ಮಾಡಿ ಹೈಕೋರ್ಟ್ ಇಲ್ಲ ಇವರು ವಿಚಾರಣೆಯ ಅವಶ್ಯಕತೆ ಇಲ್ಲ ಅಂತ ಸೂಚಿಸಿದ್ದೆ ಆದ್ರೆ ಅವರು ವಿಚಾರಣೆಗೆ ಹೋಗೋಷ್ಟಿರಲ್ಲ, ಇಲ್ಲಾಂದ್ರೆ ಆ ಅರ್ಜಿಯನ್ನ ವಜಾ ಮಾಡಲಾಗಿದೆ, ನೀವು ವಿಚಾರಣೆಗೆ ಸ್ಪಂದಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿದ್ದೆ ಆದ್ರೆ ಇಬ್ರು ಸಹ ಇಡೀ ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಅಲ್ಲದೆ ಒಂದೆರಡು ಮೂರು ಬಾರಿ ವಿಚಾರಣೆಗೆ ಹಾಜರಾಗದೆ ರಿಯಾಯಿತಿಯನ್ನು ತೆಗೆದುಕೊಂಡು ಆ ಅಂತರದಲ್ಲಿ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ವಿಭಾಗೀಯ ಪೀಠ ಅಥವಾ ಸುಪ್ರೀಂ ಕೋರ್ಟ್ನಲ್ಲೂ ಅರ್ಜಿಯನ್ನು ಹಾಕಿ ಅಲ್ಲಿ ಸಹ ರೆಮಿಡಿಯನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಏನು ಅರ್ಜಿ ವಿಚಾರಣೆಗೆ ಹೋಗದೇ ಇರೋದಕ್ಕೆ ಪ್ರಯತ್ನವನ್ನ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಮಾಡ್ಬೋದು. ಆದ್ರೆ ಇವತ್ತು ಮಧ್ಯಾಹ್ನ 2:30ಕ್ಕೆ ಏನು ವಿಚಾರಣೆ ಆಗುತ್ತೆ ಮತ್ತೆ ಇಡಿಯಿಂದ ಮಾಹಿತಿ ಏನ್ ಬರುತ್ತೆ, ಯಾವ ಒಂದು ಉದ್ದೇಶಕ್ಕೆ ಇಬ್ಬರಿಗೂ ನೋಟಿಸ್ ಕೊಡಲಾಗಿದೆ ಮತ್ತೆ ಇವರು ಯಾಕೆ ಈ ನೋಟಿಸ್ ವಿಚಾರಣೆಗೆ ಹೋಗೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ಇವತ್ತು 2:30ಗೆ ಏನು ಜಸ್ಟಿಸ್ ಎಂ ನಾಗಪ್ರಸನ್ನ ಪೀಠದಲ್ಲಿ ವಿಚಾರಣೆ ಆಗುತ್ತೆ. ಈ ವೇಳೆ ಬಹಿರಂಗ ಆಗುವಂಥದ್ದು Nagendra.
Okay, thank you Nagaraj ನಿಮ್ಮೆಲ್ಲ ಮಾಹಿತಿಗಾಗಿ. ಸಲ್ಲಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಅರ್ಜಿ ವಿಚಾರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಸಚಿವ ಭೈರತಿ ಸುರೇಶ್ ಹಾಗೂ ಸಿಎಂ ಸಿದ್ದರಾಮಯ್ಯವರ ಪತ್ನಿಗೆ ಇಡಿಯಿಂದ ನೋಟಿಸ್ ಜಾರಿಯಾಗಿದೆ, ಇವತ್ತೇ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಆದರೆ ಇದರ ನಡುವೆ ಇಬ್ಬರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅದು ಕೂಡ ಇವತ್ತು ಮಧ್ಯಾಹ್ನ ವಿಚಾರಣೆ ನಡೆಯುತ್ತೆ. ಸೊ ಇಡೀ ನೋಟಿಸ್ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೊರೆ ಹೋಗಿರುವಂಥ ಭೈರತಿ ಸುರೇಶ್ ಹಾಗೂ ಸಿದ್ದರಾಮಯ್ಯವರ ಪತ್ನಿ. ಸೊ ಇವತ್ತು ಮಧ್ಯಾಹ್ನ ಅದು ವಿಚಾರಣೆ ನಡೆಯುತ್ತೆ. ವಿಚಾರಣೆಯನ್ನು ನಡೆಸುವಂಥ ಪೀಠ ಒಂದು ವೇಳೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಹೈಕೋರ್ಟ್ ಪೀಠ ಏನಾದರೂ ಸಮ್ಮತಿಸಿದ್ರೆ ಇಬ್ರು ಅಂದ್ರೆ ಅರ್ಜಿಯನ್ನು ವಜಾಗೊಳಿಸ್ತು ಅಂತಂದ್ರೆ ಇಬ್ರು ವಿಚಾರಣೆಗೆ ಹಾಜರಾಗಬೇಕು. ನೋಡಿ, ಆಪ್ಷನ್ ಏನಿದೆ ಅಂತ ಹೇಳ್ತೀನಿ ನೋಡಿ. ED ಅವರು ವಿಚಾರಣೆಗೆ ಹಾಜರಾಗಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗಷ್ಟೇ. ಇದನ್ನ ಪ್ರಶ್ನಿಸಿ ಇಬ್ರು ಕೂಡ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇಲ್ಲಿ ನೋಡಿ ಆಪ್ಷನ್ ಏನಿದೆ, ಒಂದು ಅರ್ಜಿಯನ್ನ ವಜಾಗೊಳಿಸ್ಬೋದು. ವಜಾಗೊಳಿಸಿದಾಗ ಏನಾಗುತ್ತೆ, ಇಬ್ರು ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಅಥವಾ ಸ್ವಲ್ಪ ದಿನ ಹಾಗೆ ಸ್ಟೇ ಇಡಿ ಅಂತೇಳಿ ಅಡ್ಜರ್ನ್ ಮಾಡ್ಬೋದು, ಅಂದರೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಂತಾಗುತ್ತೆ. ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ನಾಗರಾಜ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಎರಡು ಆಪ್ಷನ್ ಹೇಳ್ತಾ ಇದ್ದೆ, ಒಂದು ಅರ್ಜಿ ವಜಾ ಆಗ್ಬೋದು ಅಥವಾ ಅಡ್ಜರ್ನ್ ಆಗ್ಬೋದು. ಅದನ್ನು ಬಿಟ್ಟು ಏನು ಅವಕಾಶಗಳಿದೆ?
ಅಂದ್ರೆ ಈಗ ಏನು ED ಅಧಿಕಾರಿಗಳಿಂದ ಸಿಎಂ ಪತ್ನಿ ಪಾರ್ವತಿ ಮತ್ತೆ ಬೈರತಿ ಸುರೇಶ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿದೆ. ಈ ವಿಚಾರದಲ್ಲಿ ಈಗ ಅವರು ಇಬ್ಬರು ಸಹ ಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಅಲ್ಲಿ ಎರಡೇ ಆಪ್ಷನ್, ಒಂದು ಕೋರ್ಟ್ ಏನಾದರೂ ಆರು ಅರ್ಜಿದಾರರಾದಂಥ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಪಾರ್ವತಿ ಅವರ ಪರ ವಕೀಲರು ಏನು ವಿಚಾರಗಳಿಗಾಗಿ ಅವರನ್ನ ತನಿಖೆಗೆ ಹೋಗದಂತೆ ತಡಿಬೇಕು ಅನ್ನೋ ವಿಚಾರಗಳನ್ನ ಮಾಡಿರ್ತಾರೆ. ಅದನ್ನ ಪರಿಗಣನೆ ಮಾಡಿ ಹೈಕೋರ್ಟ್ ಇಲ್ಲ ಇವರು ವಿಚಾರಣೆಯ ಅವಶ್ಯಕತೆ ಇಲ್ಲ ಅಂತ ಸೂಚಿಸಿದ್ದೆ ಆದ್ರೆ ಅವರು ವಿಚಾರಣೆಗೆ ಹೋಗೋಷ್ಟಿರಲ್ಲ, ಇಲ್ಲಾಂದ್ರೆ ಆ ಅರ್ಜಿಯನ್ನ ವಜಾ ಮಾಡಲಾಗಿದೆ, ನೀವು ವಿಚಾರಣೆಗೆ ಸ್ಪಂದಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿದ್ದೆ ಆದ್ರೆ ಇಬ್ರು ಸಹ ಇಡೀ ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಅಲ್ಲದೇನೆ ಒಂದೆರಡು ಮೂರು ಬಾರಿ ವಿಚಾರಣೆಗೆ ಹಾಜರಾಗದೆ ರಿಯಾಯಿತಿಯನ್ನು ತೆಗೆದುಕೊಂಡು ಆ ಅಂತರದಲ್ಲಿ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ವಿಭಾಗೀಯ ಪೀಠ ಅಥವಾ ಸುಪ್ರೀಂ ಕೋರ್ಟ್ನಲ್ಲೂ ಅರ್ಜಿಯನ್ನು ಹಾಕಿ ಅಲ್ಲಿ ಸಹ ರೆಮಿಡಿಯನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಏನು ಅರ್ಜಿ ವಿಚಾರಣೆಗೆ ಹೋಗದೇ ಇರೋದಕ್ಕೆ ಪ್ರಯತ್ನವನ್ನ ಬೈರತಿ ಸುರೇಶ್ ಮತ್ತು ಸಿಎಂ ಪತ್ನಿ ಮಾಡ್ಬೋದು. ಆದ್ರೆ ಇವತ್ತು ಮಧ್ಯಾಹ್ನ 2:30ಕ್ಕೆ ಏನು ವಿಚಾರಣೆ ಆಗುತ್ತೆ ಮತ್ತೆ ಇಡಿಯಿಂದ ಮಾಹಿತಿ ಏನ್ ಬರುತ್ತೆ, ಯಾವ ಒಂದು ಉದ್ದೇಶಕ್ಕೆ ಇಬ್ಬರಿಗೂ ನೋಟಿಸ್ ಕೊಡಲಾಗಿದೆ ಮತ್ತೆ ಇವ್ರು ಯಾಕೆ ಈ ನೋಟಿಸ್ ವಿಚಾರಣೆಗೆ ಹೋಗೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ಇವತ್ತು.